ಸ್ವಾಗತ. ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿ ವಿಜ್ಞಾನ ಘರ್ಷಣೆ ಅಧ್ಯಾಯ 9, 8ನೇ ತರಗತಿ ವಿಜ್ಞಾನ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಪ್ರಶ್ನೆ ಉತ್ತರಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಉತ್ತರಗಳಿಂದ ತುಂಬಿರಿ ಅಂತ ಹೇಳಿದ್ದಾರೆ. ಸಂಪರ್ಕದಲ್ಲಿರುವ ಮೇಲ್ಮೈಗಳ ನಡುವಿನ ಚಲನೆಯನ್ನು ಘರ್ಷಣೆ ವಿರೋಧಿಸುತ್ತದೆ. ಆನ್ಸರ್ ಚಲನೆಯನ್ನು ಅಂತ ಬರೀಬೇಕು. ಇನ್ನು ಘರ್ಷಣೆ ಮೇಲ್ಮೈಗಳ ಸ್ವಭಾವವನ್ನು ಅವಲಂಬಿಸಿರುತ್ತದೆ. ಘರ್ಷಣೆ ಉಷ್ಣವನ್ನು ಉಂಟು ಮಾಡುತ್ತದೆ. ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸುವುದು ಘರ್ಷಣೆಯನ್ನು ಕಡಿಮೆಗೊಳಿಸುತ್ತದೆ. ಜಾರು ಘರ್ಷಣೆಯ ಸ್ಥಾಯಿ ಘರ್ಷಣೆಗಿಂತ ಕಡಿಮೆಯಾಗಿರುತ್ತದೆ. ಇನ್ನು ಉರುಳು, ಸ್ಥಾಯಿ ಮತ್ತು ಜಾರು ಘರ್ಷಣೆಗಳನ್ನು ಅವುಗಳ ಬಲದ ಇಳಿಕೆ ಕ್ರಮದಲ್ಲಿ ಜೋಡಿಸಲು 4 ಮಕ್ಕಳಿಗೆ ತಿಳಿಸಲಾಯಿತು. ಅವರು ಜೋಡಿಸಿದ ಜೋಡಣೆಗಳನ್ನು ಈ ಕೆಳಗೆ ನೀಡಲಾಗಿದೆ. ಸರಿಯಾದ ಜೋಡಣೆಯನ್ನು ಆರಿಸಿ. ಉರುಳು, ಸ್ಥಾಯಿ, ಜಾರು ಅಂತಿದೆ. ಆನ್ಸರ್ ಮಾತ್ರ ಸಿ, ಸ್ಥಾಯಿ. ಇನ್ನು ನೆಕ್ಸ್ಟ್ ಒಂದು, ಅಲ್ಪದಾಳು ತನ್ನ ಆಟಕೀಯ ಕಾರನ್ನು ಒಣ ಅಮೃತಶಿಲೆಯ ನೆಲ, ಒದ್ದೆಯಾದ ಆವೃತಶಿಲೆಯ ನೆಲ, ವೃತ್ತಪತ್ರಿಕೆಯ ನೆಲದಲ್ಲಿ ಹರಡಿದ ಟವಲಿನ ಮೇಲೆ ಓಡಿಸುತ್ತಾಳೆ. ವಿವಿಧ ಮೇಲ್ಮೈಗಳಲ್ಲಿ ತನ್ನ ಕಾರಿನ ಮೇಲೆ ವರ್ತಿಸುತ್ತಿರುವ ಘರ್ಷಣೆ ಬಲದ ಏರಿಕೆ ಕ್ರಮವು. ಮೊದಲನೇದಾಗಿ ಎ ಬಿ ಸಿ ಡಿ ಅಂತ ಕೊಟ್ಟಿದ್ರೆ ಉತ್ತರ ಎ, ಒದ್ದೆಯಾದ ಅಮೃತಶಿಲೆಯ ನೆಲ, ಒಣ ಅಮೃತಶಿಲೆಯ ನೆಲ, ವೃತ್ತಪತ್ರಿಕೆ, ಟವಲ್ ಅಂತ ಬರೆಯಲಾಗಿದೆ. ಇನ್ನು ಥರ್ಡ್ ಒನ್, ನೀವು ಬರೆಯುವ ಡೆಸ್ಕ್ ಸ್ವಲ್ಪ ಓರೆಯಾಗಿದೆ. ಅದರ ಮೇಲಿರಿಸುವ ಪುಸ್ತಕ ಜಾರಲು ಆರಂಭಿಸುತ್ತದೆ. ಅದರ ಮೇಲೆ ವರ್ತಿಸುವ ಘರ್ಷಣಾ ಬಲವು ದಿಕ್ಕನ್ನು ತೋರಿಸಿ ಅಂತ ಹೇಳಲಾಗ್ತದೆ. ಇನ್ನು ಪುಸ್ತಕವನ್ನು ಡೆಸ್ಕಿನ ಮೇಲಿಟ್ಟು ಓರೆಯಾಗಿ ಜಾರಿಸಿದಾಗ ಘರ್ಷಣೆ ಬಲ ಉಂಟಾಗುತ್ತದೆ. ಪುಸ್ತಕವನ್ನು ಡೆಸ್ಕಿನ ಮೇಲಿಟ್ಟು ಓರೆಯಾಗಿ ಜಾರಿಸಿದಾಗ ಘರ್ಷಣೆ ಬಲ ಉಂಟಾಗುತ್ತದೆ ಅಂತ ಹೇಳಲಾಗ್ತದೆ. ಇನ್ನು ಉತ್ತರ ಮತ್ತೊಮ್ಮೆ ನೋಡ್ಕೋಬೋದು. ಓರೆಯಾದ ಡೆಸ್ಕ್ನ ಮೇಲಿರುವ ಪುಸ್ತಕವು ಜಾರುವ ಪ್ರಾರಂಭಿಸಿದಾಗ ಅವುಗಳ ನಡುವೆ ಘರ್ಷಣಾ ಬಲವು ವರ್ತಿಸುತ್ತದೆ. ಘರ್ಷಣಾ ಬಲವು ಪುಸ್ತಕದ ಚಲನೆಯ ವಿರುದ್ಧ ದಿಕ್ಕಿನಲ್ಲಿ ವರ್ತಿಸುತ್ತದೆ ಅಂತ ಹೇಳಲಾಗ್ತದೆ. ಇನ್ನು ಐದನೇದು, ನೀವು ಬಕೆಟ್ನಲ್ಲಿರುವ ಸೋಪಿನ ನೀರನ್ನು ಆವೃತ ಶಿಲೆಯ ನೆಲದ ಮೇಲೆ ಆಕಸ್ಮಿಕವಾಗಿ ಚೆಲ್ಲಿದ್ದೀರಿ. ಆಗ ಅದರ ಮೇಲೆ ನಡೆಯಲು ನಿಮಗೆ ಸುಲಭವಾಗುತ್ತದೆ ಅಥವಾ ಕಷ್ಟವಾಗುತ್ತದೆ, ಏಕೆ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ, ನೀವು ಅಮೃತ ಶಿಲೆಯ ನೆಲದ ಮೇಲೆ ಸೋಪಿನ ನೀರನ್ನು ಚೆಲ್ಲುವುದರಿಂದ ನಾವು ಅದರ ಮೇಲೆ ನಡೆಯಲು ಕಷ್ಟವಾಗುತ್ತದೆ, ಏಕೆಂದರೆ ನಮ್ಮ ಪಾದಗಳು ಮತ್ತು ಅಮೃತಶಿಲೆಯ ನೆಲದ ನಡುವಿನ ಘರ್ಷಣೆ ಅತ್ಯಂತ ಕಡಿಮೆ ಇರುತ್ತದೆ. ಇನ್ನು ಆರನೇದು, ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಏಕೆ ಧರಿಸುತ್ತಾರೆ ಎಂದು ವಿವರಿಸಿ. ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ, ಏಕೆಂದರೆ ಮುಳ್ಳುಗಳು ಬೂಟು ಮತ್ತು ನೆಲದ ನಡುವಿನ ಘರ್ಷಣೆಯನ್ನು ಹೆಚ್ಚಿಸುವುದರ ಮೂಲಕ ಓಡುವಾಗ ಹೆಚ್ಚು ಹಿಡಿತವನ್ನು ನೀಡುತ್ತದೆ. ಸೆವೆಂತ್ ಒನ್, ಇಕ್ಬಾಲ್ ಹಗುರವಾದ ಪೆಟ್ಟಿಗೆಯನ್ನು ತಳ್ಳಬೇಕಿದೆ ಮತ್ತು ಸೀಮಾ ಅಂತಹುದೇ ಭಾರವಾಗಿರುವ ಪೆಟ್ಟಿಗೆಯನ್ನು ಅದೇ ನೆಲದ ಮೇಲೆ ತಳ್ಳಬೇಕಿದೆ. ಯಾರು ಹೆಚ್ಚು ಬಲವನ್ನು ಪ್ರಯೋಗಿಸುತ್ತಾರೆ ಅಥವಾ ಪ್ರಯೋಗಿಸಬೇಕು ಮತ್ತು ಏಕೆ ಅನ್ನೋದನ್ನು ಹೇಳಬೇಕು. ಎರಡು ಮೇಲ್ಮೈಗಳಿರುವ ಅನಿಯತಗಳ ಪರಸ್ಪರ ಬಂಧನದಿಂದ ಘರ್ಷಣೆ ಉಂಟಾಗುತ್ತದೆ. ಎರಡು ಮೇಲ್ಮೈಗಳನ್ನು ಬಲವಾಗಿ ಒತ್ತಿದಾಗ ಘರ್ಷಣ ಬಲ ಹೆಚ್ಚುತ್ತದೆ. ಭಾರವಾಗಿ ಪೆಟ್ಟಿಗೆಯ ನೆಲವನ್ನು ಹೆಚ್ಚು ಒತ್ತಡದಿಂದ ಅವುಗಳ ನಡುವಿನ ಘರ್ಷಣೆಯನ್ನು ಹೆಚ್ಚಿರುತ್ತದೆ. ಹಗುರವಾದ ಪೆಟ್ಟಿಗೆಯ ನೆಲವನ್ನು ಕಡಿಮೆ, ಆದ್ದರಿಂದ ಸೀಮಾಳ ಇಕ್ಬಾಲ್ಗಿಂತ ಹೆಚ್ಚು ಬಲವನ್ನು ಪ್ರಯೋಗಿಸಬೇಕು. ನೆಕ್ಸ್ಟ್ ಒನ್ ಎಂಟನೇದು, ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಏಕೆ ಕಡಿಮೆ ವಿವರಿಸಿ. ಎರಡು ಮೇಲ್ಮೈಗಳಿರುವ ಅನಿಯತಗಳ ಪರಸ್ಪರ ಬಂಧನದಿಂದ ಘರ್ಷಣೆ ಉಂಟಾಗುತ್ತದೆ. ಜಾರು ಘರ್ಷಣೆಯಲ್ಲಿ ವಸ್ತುವು ಜಾರಲು ಆರಂಭಿಸಿದಾಗ ಅದರ ತಳದ ಮೇಲ್ಮೈಯಲ್ಲಿರುವ ಸಂಪರ್ಕ ಬಿಂದುಗಳ ಮತ್ತು ನೆಲದ ಮೇಲ್ಮೈಯಲ್ಲಿರುವ ಸಂಪರ್ಕ ಬಿಂದುಗಳೊಂದಿಗೆ ಬಂಧಿಸಿಕೊಳ್ಳಲು ಸಾಕಷ್ಟು ಕಾಲಾವಕಾಶ ದೊರೆಯುವುದಿಲ್ಲ. ಆದ್ದರಿಂದ ಜಾರು ಘರ್ಷಣೆಯ ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಇರುತ್ತದೆ. ಒಂಬತ್ತನೇದು, ಘರ್ಷಣೆಯ ಮಿತ್ರ ಮತ್ತು ಶತ್ರು ಎರಡೂ ಹೌದು ಎಂಬುದಕ್ಕೆ ಉದಾಹರಣೆಗಳನ್ನು ನೀಡಿ. ಮಿತ್ರ ಅಂದರೆ ನಡೆಯಲು ಸಹಾಯ ಮಾಡುತ್ತದೆ, ಪೆನ್ ಬಳಸಿ ಬರೆಯಲು ಸಹಾಯ ಮಾಡುತ್ತದೆ, ಬ್ರೇಕ್ ಹಾಕಲು ಸಹಾಯ ಮಾಡುತ್ತದೆ. ಶತ್ರು ಅಂದರೆ ಯಂತ್ರಗಳಲ್ಲಿನ ಶಕ್ತಿಯನ್ನು ವ್ಯರ್ಥ ಮಾಡುತ್ತದೆ, ವೇಗವನ್ನು ಕಡಿಮೆ ಮಾಡುತ್ತದೆ, ಸಾಗರ ಜೀವಿಗಳಿಗೆ ಘರ್ಷಣೆಯ ಅಪಾಯವು. ಘರ್ಷಣೆಯ ಪಾಠದ ಕೊನೆಯ ಪ್ರಶ್ನೆ ಅಂತ ಹೇಳ್ತಾ, ತರಳಗಳಲ್ಲಿ ಚಲಿಸುವ ವಸ್ತುಗಳ ವಿಶಿಷ್ಟ ಆಕಾರವನ್ನು ಏಕೆ ಹೊಂದಿರಬೇಕು ಎಂದು ವಿವರಿಸಿ. ಘರ್ಷಣಾ ಬಲವು ಆ ವಸ್ತುವಿನ ಆಕಾರ ಮತ್ತು ತರಲಾದ ಸ್ವಭಾವವನ್ನು ಅವಲಂಬಿಸಿರುತ್ತದೆ. ವಸ್ತುಗಳ ತರಲದ ಮೂಲಕ ಹಾದು ಹೋಗುವಾಗ ಅವುಗಳ ಮೇಲೆ ವರ್ತಿಸುವ ಘರ್ಷಣೆಯು ಮೀರಬೇಕಾಗುತ್ತದೆ. ಇನ್ನು ಈ ಪ್ರಕ್ರಿಯೆಯಲ್ಲಿ ಅವು ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಆದ್ದರಿಂದ ಘರ್ಷಣೆಯನ್ನು ಕಡಿಮೆಗೊಳಿಸಲು ವಸ್ತುಗಳಿಗೆ ವಿಶಿಷ್ಟ ಆಕಾರವನ್ನು ನೀಡಲಾಗಿದೆ ಅಂತ ಹೇಳ್ತಾ ಅಧ್ಯಾಯ 9 ವಿಜ್ಞಾನ 8ನೇ ತರಗತಿ ಘರ್ಷಣೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.